ಇಲಾಖೆ ಈ ರೀತಿಯ ತಾರತಮ್ಯ ಧೋರಣೆಯನ್ನ ಮೊನ್ನೆ ಸುಹಾಸ್ ಹತ್ಯೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಡೆದಿರತಕ್ಕಂತಹ ನೂರಾರು ಘಟನೆಗಳ ಸಂದರ್ಭದಲ್ಲಿ ಇಲಾಖೆ ಮೌನವನ್ನ ವಹಿಸಿ ಆ ಸರ್ಕಾರ ಪ್ರಾಯೋಜಿತವಾಗಿ ಇದು ಹತ್ಯೆ ಆಗಿದೆ ಅನ್ನತಕ್ಕಂಥ ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿ ಮೂಡಿದೆ. ಆ ಒಂದು ಸಂದರ್ಭದಲ್ಲಿ ಮಾಡಿರ್ತಕ್ಕಂತಹ ನಿರ್ಧಾರಗಳು ಮತ್ತು ಇವತ್ತು ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಬೊಟ್ಟು ಮಾಡಿ ಮಾಡಿರ್ತಕ್ಕಂತಹ ಈ ತೀರ್ಮಾನಗಳು ಮುಂದಿನ ದಿವಸದಲ್ಲಿ ಈ ಸರ್ಕಾರದ ಅಧಪತನಕ್ಕೆ ಅದು ನಾಂದಿಯನ್ನ ಹಾಡ್ತದೆ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರ ಮೇಲೂ ಕೂಡ ವಿನಾಕಾರಣ ಕೇಸು ದಾಖಲು ಮಾಡತಕ್ಕಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಇವತ್ತು ಸಮಾಜದಲ್ಲಿ ಬೇರೆ ಬೇರೆ ಹೇಳಿಕೆಗಳನ್ನ ಕೊಟ್ಟಿರುವಂಥದ್ದನ್ನ ನಾವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೇವೆ. ಸುಹಾಸ್ ಹತ್ಯೆ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ಮತ್ತು ಆ ನಂತರ ನಡೆದಿರ್ತಕ್ಕಂತಹ ಬೆಳವಣಿಗೆಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಣವನ್ನ ಮುಗಿಸುವುದರ ಮೊದಲೇ ಮತ್ತೊಂದು ಹೆಣ ಬೀಳಬೇಕು ಅನ್ನತಕ್ಕಂಥ ಸಂದೇಶವನ್ನ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಇಲಾಖೆ ಯಾವ ಕ್ರಮವನ್ನ ಕೈಗೊಂಡಿದೆ ಅನ್ನತಕ್ಕಂಥ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ಯಾವತ್ತೂ ಕೂಡ ಈ ರೀತಿಯ ಧೋರಣೆಗಳು ಮತ್ತು ಕಾರ್ಯಕರ್ತರ ಮೇಲಿನ ದಬ್ಬಾಳಿಕೆಗಳಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಒಪ್ಪುವುದಿಲ್ಲ. ಯಾವತ್ತೂ ಕೂಡ ಧರ್ಮ ಆಧಾರಿತವಾಗಿರ್ತಕ್ಕಂಥ ದಕ್ಷಿಣ ಕನ್ನಡದಲ್ಲಿ ಕಾರ್ಯಕರ್ತರೇ ಶಕ್ತಿ ಧರ್ಮಕ್ಕೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತಾ, ಬೇರೆ ಬೇರೆ ನೋವಿನ ಘಟನೆಗಳ ಸಂದರ್ಭದಲ್ಲಿ ಸಮಾಜಕ್ಕೆ ಶಕ್ತಿಯನ್ನು ತುಂಬಿರ್ತಕ್ಕಂಥ ಕೆಲಸ ಮಾಡಿದವರು ಸಂಘಟನೆಯ ಕಾರ್ಯಕರ್ತರು ಅಂತ ನಾನು ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು, ಇಲಾಖೆ ಮುಂದಿನ ದಿವಸದಲ್ಲಿ ಈ ರೀತಿಯ ಕೃತ್ಯವನ್ನ, ಈ ರೀತಿಯ ಚಟುವಟಿಕೆಗಳನ್ನ ಸರ್ಕಾರದ ಒಂದು ಕಾರ್ಯಸೂಚಿಯಂತೆ ಹಿಂದೂ ವಿರೋಧಿ ಧೋರಣೆಯನ್ನ ಮಾಡಬಾರ್ದು. ನ್ಯಾಯವನ್ನ ನೋಡಿ ಯಾರು ಯಾವ ಕೆಲಸಗಳನ್ನ ಕಾರ್ಯಕರ್ತರು ಮಾಡ್ತಾರೋ ಅವರ ಮೇಲೆ ಮಾತ್ರ ಯಾವುದೇ ರೀತಿಯ ಕಾರ್ಯಚಟುವಟಿಕೆಗಳನ್ನು ಮಾಡಬೇಕು ಹೊರತು ಇವತ್ತು ಸಂಘಟನೆಯನ್ನ ಗುರುತು ಮಾಡಿಕೊಂಡು ಸಂಘಟನೆಯ ಕೆಲಸವನ್ನ ಮಾಡತಕ್ಕಂಥ ಕಾರ್ಯಕರ್ತರು ಮತ್ತು ಹಿರಿಯರಿಗೆ ಈ ರೀತಿಯ ತೊಂದರೆಯನ್ನ ಕೊಟ್ಟಿರುವಂಥದ್ದು ಸಮಂಜಸ ಅಲ್ಲ. ಇಲಾಖೆ ಮತ್ತೊಮ್ಮೆ ಇದನ್ನ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮುಂದಿನ ದಿವಸಗಳಲ್ಲಿ ಕಾನೂನಿಗೆ ನಾವು ಯಾವತ್ತೂ ಕೂಡ ಗೌರವವನ್ನು ಕೊಡ್ತೇವೆ. ಇಷ್ಟವರೆಗೆ ಸುಮಾರು ಮೂವತ್ತರಕ್ಕಿಂತಲೂ ಹೆಚ್ಚಿನ ಕೇಸುಗಳು ನನ್ನಲ್ಲಿ ಬೇರೆ ಬೇರೆ ಸಂಘಟನೆಗಳ ಕೆಲಸ ಮಾಡದಂತಹ ಸಂದರ್ಭದಲ್ಲಿ ನನ್ನ ಮೇಲೆ ಬಿತ್ ಬಿದ್ದಿತ್ತು. ಆದರೆ ಎಲ್ಲವೂ ಕೂಡ ಕೋರ್ಟಿನಲ್ಲಿ ನಿಲ್ಲದೆ, ಸಾಬೀತಾಗದೆ, ಸುಳ್ಳು ಪ್ರಕರಣ ಅನ್ನೋದ ದೃಷ್ಟಿಕೋನದಿಂದ ಆ ಕೇಸು ಬಿದ್ದೋಗಿದೆ. ಈ ರೀತಿಯ ಚಟುವಟಿಕೆಗಳನ್ನು ಮಾಡೋದಕ್ಕೆ ಮುಂದಿನ ದಿವಸದಲ್ಲಿ ಬೇರೆ ಬೇರೆ ಸಂಘರ್ಷಕ್ಕೆ ಕೂಡ ಈ ರೀತಿಯ ಇಲಾಖೆಯ ಕ್ರಮಗಳು ಸಾಕ್ಷಿಯಾಗ್ತದೆ. ಅದಕ್ಕೋಸ್ಕರ ಇಲಾಖೆ ಇದನ್ನು ಗಂಭೀರವಾಗಿ ಈ ರೀತಿಯ ಚಟುವಟಿಕೆಗಳನ್ನು ಮಾಡದೆ ಶಾಂತಿ ಸೌಹಾರ್ದತೆಯನ್ನು ಉಳಿಸಂತ ಉಳಿಸುವಂಥ ದೃಷ್ಟಿಕೋನದಿಂದ ಇಲಾಖೆ ಮತ್ತು ಸಾರ್ವಜನಿಕರು ಒಳ್ಳೆಯ ವ್ಯವಸ್ಥೆಯ ಜೊತೆಗೆ ಇರಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಕೆಲಸ ಕಾರ್ಯವನ್ನು ನಿರ್ವಹಿಸಬೇಕು. ಜನಸ್ನೇಹಿ ಅಧಿಕಾರಿಗಳಾಗಿ ಇವತ್ತು ಎಸ್ ಪಿ ಅವರು ಮತ್ತು ಕಮಿಷನರು ಇಬ್ಬರೂ ಕೂಡ ಜನಸ್ನೇಹಿ ಅಧಿಕಾರಿಗಳು ಅನ್ನತಕ್ಕಂಥ ಒಂದು ಒಳ್ಳೆಯ ಸಂದೇಶವನ್ನು ಸಾರ್ವಜನಿಕರ ಜೊತೆಗೆ ಬಾಂಧವ್ಯವನ್ನು ಇಟ್ಟುಕೊಂಡು ಅದನ್ನು ತೋರಿಸಿಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ.